ನಿಮ್ಮ ತಂದೆ ತಾಯಿಗೆ ಕಾಲಿಗೆ ನಮಸ್ಕಾರ ಮಾಡಿ ಸಾಕು, ಮಾಡಿರೋ ಪಾಪಗಳೆಲ್ಲ ಕಳೆದೋಗ್ತವೆ. ಅಪ್ಪ ಅಮ್ಮನಿಗಿಂತ ಮಿಗಿಲಾದ ದೇವ್ರು ಯಾರಾದ್ರೂ ಇದ್ದಾರೆ ಮಕ್ಕಳ? ಯಾರು ಇರಕ್ ಸಾಧ್ಯ ಇಲ್ಲ. ನಾನು ಬಹಳ ಹಿಂದೆನೆ ಬಂದು ನಿಮ್ಮ ಜೊತೆ ಮಾತಾಡ್ಬೇಕಾಗಿತ್ತು, ಆಗ್ಲಿಲ್ಲ, ನನಗೆ ಪುರ್ಸತ್ತಾಗ್ಲಿಲ್ಲ. ಇವತ್ತು ನಾನು ನಿಮ್ಮ ಜೊತೆ ಮಾತಾಡಬೇಕು ಅಂತ ಬಂದಿದ್ದೀನಿ. ಬಹಳ ಮುಖ್ಯವಾದಂಥ ವರ್ಷ ಇದು. 10ನೇ ತರಗತಿ ಇದೆಯಲ್ಲ, ನಿಮ್ಮ ಭವಿಷ್ಯವನ್ನ ನಿರ್ಧರಿಸ್ತಕ್ಕಂತಹ ವರ್ಷ. ನಿಮಗೆ ಒಂಥರ ಅಡಿಪಾಯ ಇದು. ಅಡಿಪಾಯ, ಫೌಂಡೇಶನ್ ಅಂತ ಕರಿತೀವಲ್ಲ, ಅಡಿಪಾಯ. ಈ ವರ್ಷ ನೀವು ಹೆಂಗ ಓದ್ತಿರೋ ಅದರ ಮೇಲೆ ನಿಮ್ಮ ಭವಿಷ್ಯದ ಕಟ್ಟಡ ಕಟ್ಟಲ್ಪಡುತ್ತೆ. ನನ್ನ ಮಾತು ಅರ್ಥ ಆಗ್ತಾ ಇದೆ ನಿಮಗೆ? ಈ ವರ್ಷ ಏನಾದರೂ ನೀವು ಸರಿಯಾಗಿ ಓದ್ಲಿಲ್ಲ, ನಿಮ್ಮ ಭವಿಷ್ಯವನ್ನ ರೂಪಿಸ್ಕೊಳ್ಳಿಲ್ಲ ಅಂತಂದ್ರೆ ಅದರ ನೋವು ಏನು ಅನ್ನುವಂಥದ್ದು ನಿಮಗೆ ಗೊತ್ತಾಗೋದು ಇನ್ನೊಂದು 8 ವರ್ಷ ಆದ್ಮೇಲೆ. ಇನ್ನೊಂದು 8 ವರ್ಷ ಆದ್ಮೇಲೆ. ಯಾಕೆ 8 ವರ್ಷ ಆದ್ಮೇಲೆ ಅಂತ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇನ್ನು 8 ಅಥವಾ 9 ವರ್ಷಕ್ಕೆ ನಿಮಗೆ 23, 24 ವಯಸ್ಸಾಗಿರ್ತದೆ. ನೀವೀಗ 15 ವರ್ಷದ ಹುಡುಗರು, ನಿಮ್ಗೀಗ 15 ವರ್ಷ. ನೀವು ಒಂದ್ಸಲ ನಾವೇನು ಓದ್ತಾ ಇದ್ದೀವಿ ಅನ್ನೋದನ್ನ ನೆನಪಿಸ್ಕೋಬೇಕು. ಏನಪ್ಪಾ ಅಂದ್ರೆ, ನಾನು ಈ ಸಲ 10th standard, ನಾನು ಈ ಸಲ SSLC, ನನಗೆ ಈ ವರ್ಷ ಬಹಳ ಮುಖ್ಯವಾದಂಥ ವರ್ಷ. ಈ ವರ್ಷ ನನಗೆ ಎಷ್ಟು ಮುಖ್ಯ ಅಂದ್ರೆ ನನ್ನ ಭವಿಷ್ಯವನ್ನ ರೂಪಿಸ್ತಕ್ಕಂಥ ವರ್ಷ ಇದು. ಇದನ್ನ ಯಾರು ಹೇಳ್ಕೊಡ್ಬೇಕಾಗಿಲ್ಲ, ಯಾರು ಬಂದು ನಿಮ್ಮನ್ನ ನಿಮಗೆ ನೆನಪು ಮಾಡ್ಬೇಕಾಗಿಲ್ಲ. ನಿಮಗೆ ನೀವೇ ನೆನ್ಕೊಳ್ಬೇಕು, ನಿಮಗೆ ನೀವೇ ನೆನಪು ಮಾಡ್ಕೊಳ್ಬೇಕು. ಯಾಕೆ ಅಂತಂದ್ರೆ ನೀವು ಯಾರು ಚಿಕ್ಕ ಮಕ್ಕಳಲ್ಲ, ನೀವು 8ನೇ ತರಗತಿ ಮಕ್ಕಳು ಅಲ್ಲ, 9ನೇ ತರಗತಿ ಮಕ್ಕಳು ಅಲ್ಲ. 8 ಮತ್ತು 9ನೇ ತರಗತಿ ಮಕ್ಕಳಲ್ಲಿ ಒಂದು ಸ್ವಲ್ಪ ತುಂಟಾಟ ಇರ್ತದೆ, ಸ್ವಲ್ಪ ಹುಡುಗಾಟಿಕೆ ಇರ್ತದೆ, ಜವಾಬ್ದಾರಿ ಕಡಿಮೆ ಇರ್ತದೆ. ಇದೇನು ಪಬ್ಲಿಕ್ ಪರೀಕ್ಷೆ ಅಲ್ಲ, ಕ್ಲಾಸ್ ಪರೀಕ್ಷೆ, ನಾವು ಪಾಸ್ ಆಗ್ಬಿಡ್ತೀವಿ ಅನ್ನೋ ನಂಬಿಕೆ ಇರ್ತದೆ. ಆದ್ರೆ ಈ ವರ್ಷ ನೀವು ಹಾಗೆ ಅಂದ್ಕೊಳ್ಳುವಾಗಿಲ್ಲ. ನೀವು 8ನೇ ತರಗತಿ ಎಷ್ಟು ಮಟ್ಟಕ್ಕೆ ಓದಿದ್ರೋ, 9ನೇ ತರಗತಿ ಎಷ್ಟು ಮಟ್ಟಕ್ಕೆ ಓದಿದ್ರೋ ನನಗೆ ಗೊತ್ತಿಲ್ಲ. ಆದ್ರೆ ಈ ವರ್ಷ ಏನಾದರೂ ಹೆಚ್ಚು ಕಡಿಮೆ ಮಾಡಿಕೊಂಡ್ರೆ ಅದರ ನೋವು ಗೊತ್ತಾಗೋದು ಇನ್ನೊಂದು 8-9 ವರ್ಷ ಆದ್ಮೇಲೆ. ನೀವು ಚೆನ್ನಾಗಿ ಓದಿದ್ರೂ ಅದರ ಫಲ ಸಿಕ್ಕೋದು ಇನ್ನು 8-9 ವರ್ಷ ಆದ್ಮೇಲೆ. ಎರಡನ್ನೂ ಕಂಪೇರ್ ಮಾಡ್ಕೊಳ್ಳಿ. ಇನ್ನು 8 ಅಥವಾ 9 ವರ್ಷ ಅಂತ ಹೇಳಿದೆ ನಾನು. ಇನ್ನು 8 ಅಥವಾ 9 ವರ್ಷಕ್ಕೆ ನಿಮಗೆ 23 ವರ್ಷ ವಯಸ್ಸಾಗಿರ್ತದೆ. ಆ 23 ವರ್ಷ ವಯಸ್ಸಾಗೋದರ ಹೊತ್ತಿಗೆ ನೀವು ಏನೇನು ಓದ್ಬೋದು ನಿಮಗೆ ಗೊತ್ತಿರ್ತದೆ. ಪಾಠ ಮಾಡುವಾಗ ನಿಮ್ಮ HM ಹೇಳಿರ್ತಾರೆ ಅಥವಾ ಟೀಚರ್ಸ್ ಹೇಳಿರ್ತಾರೆ.